ಹಕ್ಕುಚ್ಯುತಿಗೆ ಆ ಲಾಯರ್ ಜಗದೀಶ್ ಅವ್ರದ್ದು ಏನಿದೆಯೋ ಅದೇ ರೀತಿಯಲ್ಲಿ ಆ ತಿಮ್ರೋಡಿದ ಏನು ಹೇಳಿದ್ರು ದಯವಿಟ್ಟು ಮಂಡಿಸ್ಬೇಕು ಅಂತಕ್ಕಂಥದ್ದು ಈ ರೆಕಾರ್ಡ್ಸ್ ಕೊಡ್ತಾ ಇದ್ದೀನಿ, ಈಗ ಅನೌನ್ಸ್ ಮಾಡಬೇಕು.
ಒಂದಂತೂ ನಿಜ, ನಾನು ಮುಂದೆ CM ಆಗೋದು ಗ್ಯಾರಂಟಿ.
ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಿದ್ದೀರಿ Rajadhari TV. ನಾನು ನಿಮ್ಮ ಪ್ರೀತಿಯ ರಾಜಧಾರಿ ಶ್ರೀನಿವಾಸ್. ಇವತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ತಾನು ಕಿಂಗ್ ಅಂತ ಅನಿಸ್ಕೊಂಡ್ಬಿಟ್ಟಿರೋದು KN Jagadish. Vakeel Saab, Jaggi, Jaggudada ಇವೆಲ್ಲ ಹೆಸರುಗಳು KN Jagadish ಅವರದು. KN Jagadish big ಬಾಸ್ಗೆ ಬಂದು ಕೂಡ ತಮ್ಮ ಹೆಸರನ್ನು ಇನ್ನೊಂದಷ್ಟು ಹೆಸರನ್ನ ಮಾಡಿಕೊಂಡ್ರು. ಇವರು ಇವತ್ತು ನಮ್ಮ ವಿಧಾನಸಭಾ ಅಧಿವೇಶನದ ಸದನದಲ್ಲಿ ಅವರ ಹೆಸರು ಕೇಳಿಬಂತು. ಈ ಹಿಂದೆ ಕೂಡ yelahanka ಶಾಸಕರಾದಂಥ s r vishwanath ಅವರು ಒಬ್ಬ ವ್ಯಕ್ತಿ ನನ್ನ ಮೇಲೆ ಈ ರೀತಿ ಆರೋಪಗಳನ್ನು ಮಾಡ್ತಾ ಇದ್ದಾನೆ, ಇನ್ನಿಲ್ಲದ ರೀತಿ ನನ್ನ ಮೇಲೆ ಹೇಳಿಕೆಗಳನ್ನು ಕೊಡ್ತಾ ಇದ್ದಾನೆ ಅಂತೇಳಿ ಸದನದಲ್ಲಿ ಹೇಳ್ಕೊಂಡಿದ್ರು.
ಇಲ್ಲೊಬ್ಬ ನಕಲಿ ಒಬ್ಬ ಲಾಯರ್ ಅಂತ ಹೆಸರಿಟ್ಕೊಂಡಿರೋನೊಬ್ಬನವನೇ ನನ್ನ ಬಗ್ಗೆ ಎಷ್ಟು ಕೆಟ್ಟದಾಗಿ ಕಾಮೆಂಟ್ ಮಾಡವನೆ ಅಂತ ಹೇಳಿದ್ರೆ, ನನ್ನ ಕುಟುಂಬದ ಬಗ್ಗೆ ಮಾತಾಡವನೆ, ಇವನು ಹೋಗ್ತಾ ಇರೋದು ಇವನು ಬ್ಲ್ಯಾಕ್ ಮನಿ ವೀರೇಂದ್ರ ಹೆಗ್ಗಡೆ ಅವ್ರ ಹತ್ರ ಇಟ್ಟವನೇ, ಇವನು ತಿರುಪತಿಯಲ್ಲಿ ಇಟ್ಟವನು, ಏಕವಚನದಲ್ಲಿ ಮುಖ್ಯಮಂತ್ರಿಗಳ ಬಗ್ಗೆ ಮಾತಾಡವನೆ ಅದೇ ವ್ಯಕ್ತಿ, ಗೃಹ ಮಂತ್ರಿಗಳ ಬಗ್ಗೆ ಮಾತಾಡವನೆ, d k shivakumar ಅವ್ರ ಬಗ್ಗೆ ಮಾತಾಡವನೆ, ಮಾಜಿ ಮುಖ್ಯಮಂತ್ರಿಗಳ ಬಗ್ಗೆ ಮಾತಾಡವನೆ, ಪೊಲೀಸ್ ಕಮಿಷನರ್ ಬಗ್ಗೆ ಮಾತಾಡವನೆ. ಇವತ್ತು ಕೇಸಲ್ಲಿ ಬೇಲಲ್ಲ ಅವನೇ, ಆಚೆ ಕಡೆಗೆ ಅವನಿಗೆ. ಯಾರನ್ನ ಕೇಳಿದ್ರೆ ಅವ್ನು ಮೆಂಟ್ಲು ಅಂತಾನೆ, ಮೆಂಟ್ಲಲ್ಲ ಅವನು, ರೋಲ್ ಕಾಲ್ ಅವನು. ಅವನು ಹೇಳ್ತಾನೆ ಧರ್ಮಸ್ಥಳದ ಪರವಾಗಿ ಯಾರು ಮಾತಾಡ್ತಾರೋ ಅವರ ಪರ್ಸನಲ್ ಏನಿದೆಯೋ ಅದನ್ನೆಲ್ಲ ತಗೊಂಡು ಮಾತಾಡ್ತೀನಿ ನಾನು ಅಂತಕ್ಕಂಥ ನೇರವಾಗಿ ಮಾತಾಡ್ತಾನೆ. ಇವತ್ತುವರೆಗೂ ಅವನು ಒಂದು ಕೇಸ್ ಮಾಡಿಲ್ಲ. ನಾವು CIT ಅವರು ಈ ತರ ನೀನು ಹೇಳ್ತಾ ಇದೆಯಲ್ಲಪ್ಪ ಅಂತ SIT ಅವರು ಅವನ ಮೇಲೆ ಕೇಸ್ ಮಾಡಿಲ್ಲ. ಗೃಹ ಸಚಿವರು 500 ಕೋಟಿ ರೂಪಾಯಿ, ಗೃಹ ಸಚಿವರೇ ನೀವು ಕೆಲವು ಕೇಸಲ್ಲಿ 500 ಕೋಟಿ ರೂಪಾಯಿ ತಗೊಂಡವನೇ ಅಂತ ಹೇಳವನೇ ಅವನು ನಕಲಿ ಲಾಯರು, ನಿಮ್ಗೆ ಗೊತ್ತಿರಲಿ.
ಅದಕ್ಕೆ ಪ್ರತಿಕ್ರಿಯಿಸಿದಂತಹ KN Jagadish ಅವರು,
ವಿಶ್ವನಾಥ್, ನಿನಗೆ ನೀನ್ ಮಾಡ್ತಾ ಇರೋದು ಸರಿ ಅಂತ ಅನ್ಸುತ್ತೆ, ನಮಗೆ ಪ್ರಜೆಗಳಾಗಿ ನಾವು ಮಾಡ್ತಾ ಇರೋದು ಸರಿ ಅಂತ ಅನ್ಸುತ್ತೆ. ವಿಶ್ವನಾಥ್ ರೆಡ್ಡಿ, ನೀನೊಬ್ಬ ರೆಡ್ಡಿಯಾಗಿ ಒಕ್ಕಲಿಗರ ಬೆಲ್ಟಲ್ಲಿ 4 ಟರ್ಮ್ MLA ಆಗಿದೆಯಲ್ಲ, ನಿನ್ನ ಅದೃಷ್ಟ. BDA chairman, Tirupati ಡೈರೆಕ್ಟ್ರು, ಅಂತ ಆಂಧ್ರ ಒಳ್ಳೆ ಅಲ್ಲಿರೋದು. ವಿಶ್ವನಾಥ್, ಮಾಜಿ CM ಬೊಮ್ಮಾಯಿಗೆ ಒಂದು ಮಾತು ಹೇಳಿದ್ದೆ, ಶಿಗ್ಗಾವಿನಲ್ಲಿ ನಿನ್ನ ಮಗನ ಸೋಲಿಸ್ತೀವಿ ಅಂತ, ಸೋಲಿಸ್ದೆ. ಈಗ ಒಂದು ಮಾತು ಹೇಳ್ತಾ ಇದ್ದೀನಿ, 2028ಕ್ಕೆ ನಿನ್ನನ್ನ ಸೋಲಿಸ್ತೀವಿ, ನಿನ್ನನ್ನ ಸೋಲಿಸ್ತೇವೆ, ಅದು 100%. ನೀನ್ ಅನ್ಕೊಂಡಿದ್ಯಾ MLA ಆಗಿದ ತಕ್ಷಣ ಒಂದಷ್ಟು ರಿಯಲ್ ಎಸ್ಟೇಟ್ ಅಲ್ಲಿ ಕಾಸುಗಳು ಮಾಡ್ಬಿಟ್ಟು ಒಂದಷ್ಟು ಪುಡಾರಿಗಳನ್ನ ರೌಡಿಗಳನ್ನ ಬಳಸ್ಬಿಟ್ರೆ ನೀನೇನ್ ಡಾನ್ ಅನ್ಕೊಂಬಿಟ್ಟ? ಏನ್ ಹೇಳ್ದೆ? ಕೇಸ್ ಹಾಕಿದ್ರೆ ಡಿಫಮೇಷನ್ನು ಹಾಕು, ಬೇಡ ಅಂದ್ರೆ ಯಾರು?
ಹಾಕು. ಯಾಕೆ ನನ್ನ ಹೆಸರನ್ನ ಅಸೆಂಬ್ಲಿ ಹೇಳೋ ಲೆವೆಲ್ಗೆ ತಂದಿದ್ಯಾ ಅಂತಂದ್ರೆ ಒಂದಂತೂ ನಿಜ, ನಾನು ಮುಂದೆ CM ಆಗೋದು ಗ್ಯಾರಂಟಿ.
ಇದು ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲರಿಗೂ ಸರಳವಾಗಿ ಸಿಕ್ಬಿಡುತ್ತೆ. KN Jagadish ಅವರು ಫೇಸ್ಬುಕ್ನಲ್ಲಿ ಅದನ್ನು ಇವತ್ತು ಸದನದಲ್ಲಿ ಪ್ರಸ್ತಾಪಿಸಿದ್ರು yelahanka ಶಾಸಕರಾದಂಥ s r vishwanath ಅವರು.
ಮುಂದುವರಿದ ಭಾಗವಾಗಿ ಕಳೆದ ಸರಿ ನಾನು ಒಬ್ಬ ಅಡ್ವೊಕೇಟ್ ಈ ತರ ಎಲ್ಲ ಮಾಡ್ತಾವ್ರೆ ಅಂತೇಳಿ ನಾನು ಅಸೆಂಬ್ಲಿಯಲ್ಲಿ ಮಾತಾಡಿದೆ ಅಧ್ಯಕ್ಷರೇ, ಜಗದೀಶ್ ಅಂತೇಳಿ. ಅವನು ಅದ್ರ ಬಗ್ಗೆ ನಾನಿಲ್ಲಿ ಮಾತಾಡಿರೋದು ನನ್ನ ಹಕ್ಕು, ಒಂದು ಹಕ್ಕು ನಾನು ಅಸೆಂಬ್ಲಿಯಲ್ಲಿ ಮಾತಾಡಿದ್ದೀನಿ. ಅದಾದ್ಮೇಲೆ ನೆಕ್ಸ್ಟ್ ಹೇಳ್ತಾನೆ, ಅಸೆಂಬ್ಲಿಯಲ್ಲಿ ಒಬ್ಬ ಅಯೋಗ್ಯ ಮಾತಾಡೋನೆ, ನಾನು ಮುಖ್ಯಮಂತ್ರಿ ಆಗೋದಕ್ಕೆ ಏನೇನ್ ಬೇಕೋ ಅಲ್ಲೆಲ್ಲ ಮಾಡಿ ನನ್ನ ಹೆಸರು ಅಲ್ಲೆಲ್ಲ ಓಡ್ತು, ಮುಂದೆ ಮುಖ್ಯಮಂತ್ರಿ ಆಗಿ ಬರೋದಕ್ಕೆ ಅವ್ನು ಮಾತಾಡೋನೆ ಅಂತೇಳಿ ಒಂದು ಮಾತಾಡೋನೆ. ಧರ್ಮಸ್ಥಳಕ್ಕೆ ನಾವು ಹೋಗಿ ಬಂದ್ವಿ ಅಧ್ಯಕ್ಷರೇ, ಯಾವುದೋ ನಾವು ಪಕ್ಷದ ಜೈಕಾರ ಹಾಕಿಲ್ಲ, ಪಕ್ಷದ ಪರವಾಗಿಲ್ಲ, ನಾವೆಲ್ಲ ಕೂಡ ಭಕ್ತರಾಗಿ ಹೋಗಿ ಬಂದಿದ್ದೀವಿ, ತಾವು ಹೋಗ್ತೀರಿ, ನಮ್ದೇನು ಅದರಲ್ಲಿ ಯಾವತ್ತೂ ನಾವು ಅದರಲ್ಲಿ ರಾಜಕೀಯ ಮಾಡಿಲ್ಲ ಆ ಕಡೆ ಹೇಳ್ದಂಗೆ. ಅದಾದ್ಮೇಲೆ 100 ಕೋಟಿ ರೂಪಾಯಿ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಹತ್ರ ಬ್ಲ್ಯಾಕ್ ಮನಿ ಇಟ್ಟವನೆ ಅಂತೇಳಿ ಓಪನ್ ಆಗಿ ಹೇಳ್ದ, ಅದು ಹೋಗ್ಲಿ. ನಿನ್ನೆ ಅಲ್ಲೆಲ್ಲ ಬ್ರಿಡ್ಜ್ ಮೇಲೆ ನಿಂತ್ಕೊಂಡು ಅಳಾಳ್ ಸಂದ್ರದ ಯಾವುದೋ ಒಂದು ಜಾಗ ತೋರಿಸ್ಬಿಟ್ಟು, ಈ ಜಾಗ ಧರ್ಮಸ್ಥಳದವ್ರದ್ದು, ವೀರೇಂದ್ರ ಹೆಗ್ಗಡೆ ಅವ್ರ ಫ್ಯಾಮಿಲಿದು, ಇವನು ಡಿ ನೋಟಿಫಿಕೇಶನ್ ಮಾಡ್ಬಿಟ್ಟು ಬೇರೆಯವ್ರಿಗೆ ಮಾರ್ಸವನೆ ಅಂತೇಳಿ ಮಾಡೋನು. ದಿನ ಅದಾಗ್ತಾ ಇದೆ. ನನ್ನ ಹಕ್ಕುಗಳಿಗೆ ಚ್ಯುತಿ ತರ್ತಾವನೆ. ನಾನು ಅಸೆಂಬ್ಲಿಯಲ್ಲಿ ಮಾತಾಡಿರೋ ಅಂತ ವಿಚಾರಗಳು ಕೂಡ ಮಾತಾಡಿದ್ರೆ ನಾನು ಇನ್ನೆಲ್ಲಿ ಮಾತಾಡಬೇಕು? ಅದಕ್ಕೆ ನಾನು ಹಕ್ಕುಚ್ಯುತಿದು ರೆಕಾರ್ಡ್ ಸಮೇತ ತಮ್ಗೆ ಕೊಡ್ತಾ ಇದ್ದೀನಿ. ದಯವಿಟ್ಟು ತಾವಿಲ್ಲಿ ಹಕ್ಕುಚ್ಯುತಿಗೆ ಆ ಲಾಯರ್ ಜಗದೀಶ್ ಅವ್ರದ್ದು ಏನಿದೆಯೋ ಅದೇ ರೀತಿಯಲ್ಲಿ ಆ ತಿಮ್ರೋಡಿದು ಏನು ಹೇಳಿದ್ರು ದಯವಿಟ್ಟು ಮಂಡಿಸ್ಬೇಕು ಅಂತಕ್ಕಂಥದ್ದು ಈ ರೆಕಾರ್ಡ್ಸ್ ಕೊಡ್ತಾ ಇದ್ದೀನಿ. ಈಗ ಅನೌನ್ಸ್ ಮಾಡಬೇಕು.
ಇಂಥ ವ್ಯಕ್ತಿ ನನ್ನ ವಿರುದ್ಧವಾಗಿ ಈ ರೀತಿ ಎಲ್ಲ ಆರೋಪಗಳನ್ನು ಮಾಡ್ತಾ ಇದ್ದಾರೆ. ಒಬ್ಬ ಶಾಸಕರಾಗಿ ಸದನದಲ್ಲಿ ಹೇಳಿದ ಹೇಳಿಕೆಗಳನ್ನು ಅವರು ಉಡಾಫೆಯಾಗಿ ಮಾತಾಡ್ತಾ ಇದ್ದಾರೆ. ಇವ್ರ ಮೇಲೆ ನಾನು ಹಕ್ಕುಚ್ಯುತಿಯನ್ನು ತಗೊಳ್ತೀನಿ ಅಂತೇಳಿ ಈಗಾಗಲೇ ಅವರು ಸದನದಲ್ಲಿ ಹಕ್ಕುಚ್ಯುತಿಯನ್ನು ಮಂಡಿಸಿದ್ದಾರೆ. ಇವತ್ತು ಆ ಒಂದು ಏನು ಸದನ ಸಮಿತಿಯ ಮುಂದೆ ಅದನ್ನು ಇಡಲಿಕ್ಕಾಗಿತ್ತೆ, ಅದೇನು ಹಕ್ಕುಚ್ಯುತಿ ಮನ್ನಣೆ ಮಾಡೋದಕ್ಕೆ ಅವರಿಗೆ ಅವಕಾಶ ಅನುಮೋದನೆ ಕೊಡ್ತಾರಂತ ಅದು ಮುಂದಿನ ವಿಚಾರಗಳು. ಆ ಮಧ್ಯದಲ್ಲಿ KN Jagadish ಅವರು ಕೂಡ ಸ್ಪೀಕರ್ ಅವರಿಗೆ ನಾನು ಈಗಾಗಲೇ ದೂರನ್ನು ಕೊಟ್ಟಿದ್ದೀನಿ, ನನ್ನ ಮೇಲೆ ನಕಲಿ ವಕೀಲ, ನಕಲಿ ನ್ಯಾಯವಾದಿ ಅಂತೇಳ್ಬಿಟ್ಟು ನನ್ನ ಮೇಲೆ ಅವರು ಕೂಡ ಸದನದಲ್ಲಿ ಹೇಳಿದ್ದಾರೆ, ಇದು ಸುಳ್ಳು ಆರೋಪ ಮಾಡಿದ್ದಾರೆ ಅಂತೇಳಿ ನಾನು ಕೊಟ್ಟಿದ್ದೀನಿ ದಾಖಲೆಯನ್ನು, ನಾನು ಕೂಡ ದೂರು ಕೊಟ್ಟಿದ್ದೀನಿ ಸ್ಪೀಕರ್ ಅವರಿಗೆ ಅಂತ ಹೇಳಿದ್ದಾರೆ. ನಾನು ಈ ಜಗದೀಶ್ ಅವರಿಗೆ ನೇರವಾಗಿ ಹೇಳೋದಾದರೆ, ನಿಮಗೆ ಒಂದಷ್ಟು ಹಿರಿಯ ವಯಸ್ಸಾಗಿದೆ, ನೀವು ನಿಜವಾಗೂ ನಾವು ನಿಜವಾದಂಥ ಲಾಯರ್ ಅಂತೇಳಿ ಡೆಲ್ಲಿನಿಂದ ಸರ್ಟಿಫಿಕೇಟ್ಗಳನ್ನ ನೀವು ಸಾಮಾಜಿಕ ಜಾಲತಾಣದಲ್ಲಿ ಹಾಕ್ತೀರಿ. ಅನೇಕ ವಿಷಯಗಳ ಬಗ್ಗೆ ನಿಮ್ಮಿಂದ ನಾವು ಅನುಭವಗಳನ್ನ ಜಗತ್ತು ಜನತೆ ಬಯಸುತ್ತೆ ನಿಮ್ಮಿಂದ. ಆದರೆ ನೀವು ಯಾವುದೇ ಒಂದು ಪ್ರಕರಣವನ್ನು ತಗೊಂಡ್ರು ಕೂಡ ನೀವು ಒಂದು ರೀತಿ ಬ್ಲ್ಯಾಕ್ ಮೇಲ್ ಮಾಡ್ತೀರಾ ಅಂತ ನಿಮ್ಮ ಮೇಲೆ ಆರೋಪ. ಏನಂತಂದರೆ, ಯಾವನಾದರೂ ಈ ವಿಷಯದಲ್ಲಿ ತಲೆ ಹಾಕಿದ್ರೆ ಅವನನ್ನು ಪರ್ಸ್ನಲ್ಲಾಗಿ ಟಾರ್ಗೆಟ್ ಮಾಡ್ತೀವಿ ಅಂತ. ಯಾಕೆ ಪರ್ಸ್ನಲ್ಲಾಗಿ ಟಾರ್ಗೆಟ್ ಮಾಡ್ತೀರಾ?
ಯಾಕೆ ಪರ್ಸನಲಾಗಿ ಟಾರ್ಗೆಟ್ ಮಾಡ್ತೀರಾ? ಬಿಡಿ ಅವರನ್ನು ಮಾತಾಡಲಿ, ಅವರನ್ನು ಕೂಡ ಒಬ್ಬರು ಸದ್ದಡಗಿಸುವಂಥ ಕೆಲಸವನ್ನು ಮಾಡಬಾರ್ದು. ಇವತ್ತು ಸಂತ್ರಸ್ತರು ಧರ್ಮಸ್ಥಳದಲ್ಲಿ ಒದ್ದಾಡ್ತಾ ಇದ್ದಾರೆ, ಅವ್ರಿಗೆ ನ್ಯಾಯ ಕೊಡಿಸ್ತೀನಿ ಅಂತ ಬಂದವರೆಲ್ಲ ಭಾಳಷ್ಟು ಜನ. ಈಗ ಜಗದೀಶ್ ಅವರೇ, ನೀವೇ ಹೇಳ್ದಂತೆ SIT team ಆಯಿತು, ನೀವುಗಳೇ ಬಯಸಿದಂತೆ ಅದೇ ಅಧಿಕಾರಿ ಪ್ರಣವ ಮೊಹಂತಿ ಅವರೇ ಬೇಕಾಯಿತು, ಅವರೇ ಬಂದಿದ್ದಾರೆ. ಅಲ್ಲಿ ಇಷ್ಟೆಣ ಸಿಕ್ಬಿಡ್ತು, ಇಷ್ಟೆಣ ಸಿಕ್ಬಿಡ್ತು. SIT ಅವರು ವರದಿ ಕೊಡೋಕ್ಕೆ ಮೊದಲೇ ಪ್ರತಿದಿನ ನೀವು ಜಾಲತಾಣದಲ್ಲಿ ಲಿಸ್ಟ್ ಮಾಡಿ ಇಂಥದೇ ಹಣ ಇಂಥ ಹೆಣ್ಣು ಅಂತೆಲ್ಲ ಹೇಳಿ ಹಾಕ್ತಾಯಿದ್ರಿ. ನೀವು ಯಾರನ್ನೇ ಆದರೂ ಲೇ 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 ಅಂತ ಮಾತಾಡ್ತೀರಿ. ಜಾಗೀರ್ದಾರ್ ತಗೊಂಡಿದ್ದೀರಾ? ನೀವು ಯಾರಾದರೂ ನಿಮಗೆ ವಿರುದ್ಧವಾಗಿ ಮಾತಾಡ್ಬಿಟ್ರೆ ಅವ್ರನ್ನ ಪರ್ಸನಲಾಗಿ ಟಾರ್ಗೆಟ್ ಮಾಡ್ತೀರಾ? ಇದೆಷ್ಟು ಸರಿ? ನೀವು ಎಷ್ಟು ದಿನ ಈ ಥರ ಮಾಡೋಕ್ಕೆ ಸಾಧ್ಯ? KN Jagadish ಅವರು ಈ ಹಿಂದೆ ಕೂಡ ಇಂಥದೇ ಒಂದು ಅಣ್ಣಮ್ಮ ಕುಡಿಸೋದ ವಿಷಯದಲ್ಲಿ ಹೋಗಿ ಬಹಳ ಗಲಾಟೆಯನ್ನು ಮಾಡಿಕೊಂಡು ಆ ಹಿರಿಯ ವಯಸ್ಸನ್ನು ನೋಡಿದ ಕೆಲವೊಬ್ಬರವರಿಗೆ ಮನಸ್ಸು ಥಳಿಸಿದರು. ಅದನ್ನು ಕೂಡ ನಾವು ನೋಡಿದ್ದೀವಿ. ಅವರೇ ಲೈವ್ನಲ್ಲಿ ಮುಖದಲ್ಲಿ ಮೂಗಲ್ಲಿ ರಕ್ತ ಬರ್ತಾಯಿತ್ತು. ಅವತ್ತು ನಮ್ಗೆ ತುಂಬ ನೋವಾಯಿತು, ಒಬ್ಬ ಹಿರಿಯ ವ್ಯಕ್ತಿಗೆ, ವಯಸ್ಸಾದಂಥ ವ್ಯಕ್ತಿಗೆ ಹೊಡೆದಿದ್ದಾರೆ ಅಂತ. ಬಿಗ್ ಬಾಸ್ನಲ್ಲೂ ಕೂಡ ಅಷ್ಟೇ ನಿಮ್ಮ ಪರವಾಗಿ ಒಂದು ಅಷ್ಟು ಅಭಿಮಾನಿಗಳು ನಿಂತ್ಕೊಂಡಿದ್ರು. ಇವೆಲ್ಲವನ್ನು ಹೊರತುಪಡಿಸಿ ಯಾಕೆ ಕೆಲವು ಹುಚ್ಚುತನದ ಅತಿರೇಕದ ಮಾತುಗಳು ಅಂತ ಅನಿಸುತ್ತೆ. ಎಲ್ಲರನ್ನೂ ಲೇ, ಯಾಕೆ? ಯಾರು ನಿಮ್ಮ ಮನೆ ಗುಲಾಮ್ರಲ್ಲ. ನಿಮ್ಮ ಮನೆ ಹತ್ರ ನಿಮ್ಮ ಮನೆಯಲ್ಲಿ ಮುಸ್ರೆ ತಿಕ್ಕಿ ಪಾತ್ರೆ ಒಡ್ಸಿನಿ, ಪರಕೆ ತಗೊಂಡು ಕಸ ಗುಡಿಸಿ ಏನು ಯಾರು ಹಣ ತಗೊಳ್ತಾ ಇಲ್ಲ. ಯಾರು ನಿಮ್ಮ ಗುಲಾಮರ ಮಕ್ಕಳಲ್ಲ. ಇದು ಪ್ರಜಾಪ್ರಭುತ್ವ ಅಂತ ನೀವೇ ಹೇಳ್ಬೇಕಾದ್ರೆ, ಇದೊಂದು ಸಂವಿಧಾನದ ಪ್ರಜಾಪ್ರಭುತ್ವದ ರಾಷ್ಟ್ರ ಭಾರತ ಅಂತ ಹೇಳೋದಾದರೆ ಅದರ ಅಡಿಯಲ್ಲಿ ಬದುಕ್ತಾರೆ ಬೇರೆಯವರು ಕೂಡ ಪ್ರಜೆಗಳು, ನಿಮ್ಮ ಸರ್ವಸಮಾನರು ಅವರೂ. ಸ್ವಲ್ಪ ದಯಮಾಡಿ ಪರಿಗಣಿಸಿ ಇದನ್ನು. ಈವರೆಗೂ ನೀವು ಆಡಿದ್ದನ್ನು ಬಿಟ್ಬಿಡಿ. ನೀವು ಮೊದಲೇ ಮೊದಲೇ ಊಹಿಸಿ ಊಹಿಸಿ ನಾನು ಹಿಂಗೇ ಮಾಡ್ತೀನಿ, ನಿಮ್ಮನ್ನು ಪ್ರಚೋದಿಸೋದಕ್ಕೆ ಒಂದಷ್ಟು ಜನ ಇದ್ದಾರೆ, ಒಂದಷ್ಟು ವರ್ಗ ಇದೆ. ನಿಮ್ಮನ್ನು ಪ್ರಚೋದಿಸ್ಬಿಟ್ರೆ ನೀವು ಹುಚ್ಚೆದ್ದಂಗೆ ನೀವು ಮಾತಾಡ್ಬಿಡ್ತೀರಿ. ಅಣ್ಣ ನೀವು ವಿಷಯದ ಬಗ್ಗೆ ಮಾತಾಡಿ, ಅಣ್ಣ ನೀವು ವಿಷಯದ ಬಗ್ಗೆ ಮಾತಾಡಿ, ಈ ವಿಷಯದ ಬಗ್ಗೆ ಮಾತಾಡಿ ಅಂತ ನಿಮ್ಮನ್ನು ಅತಿರೇಕಕ್ಕೆ ತರ್ತಾರೆ. ನಿಮ್ಗೆ ಅದು ಅರ್ಥ ಆಗಬೇಕು ಅಷ್ಟೇ. ಇವತ್ತು ಹಕ್ಕುಚ್ಯುತಿ ಮಣ್ಣೆ ಆದರೆ ಸದನದಲ್ಲಿ ತಮ್ಮನ್ನು ಆ ಒಂದು ಆಯೋಗದ ಎದುರು ಕರ್ಸ್ಕೊಂಡು ವಾಗ್ದಂಡನೆ ಛೀಮಾರಿ ಆಗ್ತಾರೆ. ಇದೊಂದು ನೆನಪಿರಲಿ ನಿಮಗೆ, ಇದೊಂದು ಕಳಂಕ ಆಗುತ್ತೆ. ಇತಿಹಾಸದಲ್ಲಿ ಅನೇಕ ವಿಷಯಗಳನ್ನ ನಾವು ಈವರೆಗೂ ನೋಡಿದ್ದೀವಿ. ನಮ್ಮ 30 ವರ್ಷದ ನಿರಂತರ ಪ್ರಜಾಪ್ರಭುತ್ವದ ಈ ಒಂದು ಪತ್ರಿಕೋದ್ಯಮದ ನಮ್ಮ ವ್ಯವಸ್ಥೆಯಲ್ಲಿ ನಾವು ಬಹಳಷ್ಟು ವಿಷಯಗಳನ್ನು ನಾವು ನೋಡಿದಾಗ ಅನೇಕರಿಗೆ ವಾಗ್ದಂಡನೆ ಆಗಿದೆ. ಇವತ್ತು ಒಂದು ಎತ್ತರದ ಸ್ಥಾನದಲ್ಲಿರುವಂಥ ನ್ಯಾಯಾಧೀಶರಿಗೂ ಕೂಡ ವಾಗ್ದಂಡನೆ ಮಾಡಬೇಕು ಅಂತೇಳಿ ಉಪರಾಷ್ಟ್ರಪತಿ, ರಾಷ್ಟ್ರಪತಿ ತನಕ ಹೋಗಿದೆ. ಈ ಪ್ರಕರಣವೂ ಕೂಡ ಇದೆ.
ದಯಮಾಡಿ ನೇರವಾಗಿ ನಾನು ಹೇಳ್ತೀನಿ, ಕೆ.ಎನ್. ಜಗದೀಶ್ ಅವರೇ, ಸ್ವಲ್ಪ ಎಲ್ಲರನ್ನೂ ನೀವು ಅವ್ರಿಗೆ ವಿಶೇಷ ಗೌರವವನ್ನು ಕೊಡೋದು ಬೇಡ. ನಿಮ್ದೇನಾದರೂ ಹೋರಾಟ ಇದ್ದರೆ ಬಾಯಿ ಮಾತಲ್ಲಿ ಮಾತಾಡೋದ್ರ ಬದಲು ನಿಮ್ಮ ಹತ್ರನೇ ಇರುವಂಥ ಕೋರ್ಟನ್ನು ಹಾಕ್ಕೊಂಡು ಕೋರ್ಟ್ ಒಳಗೋಗಿ ಕಾನೂನು ಪ್ರಕಾರ ಅವ್ರ ಮೇಲೆ ಕ್ರಮ ತಗೊಳ್ಳಿ. ಅದನ್ನು ಬಿಟ್ಬಿಟ್ಟು ಬರೀ ಫೇಸ್ಬುಕ್ಕಲ್ಲಿ ರಂಜನೆಯನ್ನು ಕೊಡಬೇಡಿ. ಇದರಿಂದ ನಿಮ್ಗೊಂದು ಕುಟುಂಬ ಇದೆ, ನಿಮ್ಗೊಂದು ಸಂಸಾರ ಇದೆ, ನಿಮ್ಗೊಂದು ಜವಾಬ್ದಾರಿ ಇದೆ. ಏಯ್ ನಾನು 5 ಕೋಟಿ ಕೊಡ್ತೀನಲ್ಲೇ ಯತ್ನಾಳ್, ಏಯ್ ಏನಲ್ಲೇ ದಯಾನಂದ್ ಕಮಿಷನರ್, ಏನಲ್ಲೇ ಏನ್ರಿ ಮಾತಾಡೋದು? ಪೊಲೀಸರಿಗೆ ಬೆಲೆ ಕೊಡಲ್ಲ, ಲಾಯರ್ಗಳಿಗೆ ಬೆಲೆ ಕೊಡಲ್ಲ, ನೀವು ಯಾರಿಗೂ ಬೆಲೆ ಕೊಡ್ತಾ ಇಲ್ವಲ್ಲ, ಜನಪ್ರತಿನಿಧಿಗಳಿಗೆ ಬೆಲೆ ಕೊಡ್ತಾ ಇಲ್ಲ, ಎಲ್ಲರನ್ನೂ ಏಕವಚನದಲ್ಲಿ ಮಾತಾಡ್ತೀರಿ. ನಿಮಗೆ ನೀವೇ ಸರ್ವ ಸಾಮ್ರಾಟರು ನೀವು. ಕೆಲವೊಂದು ಇದನ್ನೆಲ್ಲ ಬಿಟ್ಟುಬಿಟ್ಟು ನಾವೆಲ್ಲ ಸಹಜಮಾನ ಮನುಷ್ಯರು, ನಾವೊಂದು ಸಾಮಾನ್ಯವಾದ ಮನುಷ್ಯರು. ನಾವೆಲ್ಲರಿಗೂ ಗೌರವ ಕೊಟ್ಟರೆ ಆ ಗೌರವ ನಮಗೂ ಸಿಗುತ್ತೆ. ನೀವು ಸತ್ಯನೇ ಮಾತಾಡ್ತೀರಿ ಅಂದ್ಕೊಳ್ಳಿ, ನೀವು ನ್ಯಾಯನೇ ಮಾತಾಡ್ತಿದ್ದೀರಿ ಅಂದರೆ ನಿಮ್ಮ ವೇದಿಕೆ ನ್ಯಾಯಾಲಯ ಆಗಬೇಕು ಹೊರತು ಫೇಸ್ಬುಕ್ ಅಲ್ಲ, ಸೋಷಿಯಲ್ ಮೀಡಿಯಾನೂ ಅಲ್ಲ. ಸೊ ದಯಮಾಡಿ ಇತಿಮಿತಿಯೊಳಗೆ ನೀವಿದ್ದರೆ ಒಳ್ಳೆಯದು ಅನ್ನೋ ಮಟ್ಟಕ್ಕೆ ಇವತ್ತು ಸದನದಲ್ಲಿ ನಿಮ್ಮ ಕುತ್ತಿಗೆಗೆ ಬಿಗಿ ಬರ್ತಾ ಇದೆ. ಅದನ್ನು ಹೇಗಿರ್ತೀರಿ ಅನ್ನೋದು ನಾನು ನೇರವಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ. ನಿಮಗೆ ಸೇರಿದ್ದು ನಿಮ್ಮ ಅನುಭವ, ನಿಮ್ಮ ಕಾನೂನು ಪ್ರಜ್ಞೆ. ದಯಮಾಡಿ ಸ್ವಲ್ಪ ನಿಮ್ಮ ಅತಿರೇಕತನವನ್ನು ಬಿಡಿ ಅಂತೇಳಿ ಒಬ್ಬ ಮಾಧ್ಯಮದ ಮಿತ್ರನಾಗಿ, ಒಂದು ಜನಸ್ನೇಹಿಯಾಗಿ ನಾನು ನಿಮ್ಮ ಹತ್ರ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ಕೆ.ಎನ್. ಜಗದೀಶ್ ಅವ್ರ ಬಗ್ಗೆ ಇನ್ನೂ ಮಾತಾಡೋದಾದರೆ ಬಹಳಷ್ಟು ವಿಚಾರ ಪ್ರಕರಣಗಳ ಬಗ್ಗೆ ಮಾತಾಡ್ಬೋದು. ಆದರೆ ಇವತ್ತು ಸದನದಲ್ಲಿ ಅವರ ಹೆಸರು yelahanka ಶಾಸಕ s r vishwanath ಅವರು ಹೇಳಿದ ಮೇಲೆ, ಹಕ್ಕುಚ್ಯುತಿ ಮಂಡಿಸಿದ ಮೇಲೆ ಇವರು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತೆ ಅದನ್ನು ರೆಸ್ಪಾಂಡ್ ಮಾಡಿದ್ದಾರೆ. ಆ ವಾಗ್ದಂಡನೆಗೆ ನನಗೆ ಹಾಕಿದ್ದಾರೆ, ಯಾವಾಗ ಯಾವಾಗ ಕರೀತಾರೆ, ಇವರು ರೆಡಿಯಾಗಿದ್ದಾರೆ. ಇವೆಲ್ಲವನ್ನು ಮುಂದೆ ನಾವು ನೋಡೋಣ ಅಂತ ಹೇಳ್ತಾ ಇನ್ನೊಂದಷ್ಟು ಹೊಸ ಹೊಸ ವಿಷಯಗಳ ಜೊತೆ ನಾನು ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೆ ನಮಸ್ಕಾರ.
Rajadhari TV, ಅಡೆತಡೆ ಇಲ್ಲದ ಪ್ರಜಾದಾರಿ.